ಆತ್ಮೀಯ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇವತ್ತು ನಮ್ಮನ್ನು ಆಡಳಿತ ಮಾಡ್ತಿರುವಂತಹ ಸರ್ಕಾರ ಯಾವ ರೀತಿಯಲ್ಲಿ ಜನರ ಪರವಾಗಿ ಆಡಳಿತ ಮಾಡ್ತದೆ ಅಂತ ಹೇಳುವಂತದ್ದು ಏಪ್ರಿಲ್ 1 ಮೂರ್ಖರ ದಿನ ಗೊತ್ತಾಗಿದೆ. ಏಪ್ರಿಲ್ 1 ಹಿರಿಯರು ಹಿಂದಿನಿಂದ ಅದನ್ನು ಮೂರ್ಖರ ದಿನಾಚರಣೆಯನ್ನಾಗಿ ಆಚರಿಸಿದ ಯಾಕೆ ಅಂತ ಹೇಳಿಕೊಂಡು ಕೇಂದ್ರ ನರೇಂದ್ರ ಮೋದಿ ಸರ್ಕಾರ, ರಾಜ್ಯ ಸಿದ್ದರಾಮಯ್ಯ ಸರ್ಕಾರ ಜೊತೆಯಾಗಿ ನಿರೂಪಿಸಿಕೊಟ್ಟಿದ್ದಾರೆ. ಅವರು ಜನರನ್ನು ಮೂರ್ಖರನ್ನಾಗಿಸಲಿಕ್ಕೆ ಹೊರಟದ್ದಾಗಿರ್ಬೋದು, ಆದರೆ ನಮಗೆ ಗೊತ್ತು ನೀವೇ ಮೂರ್ಖರಾಗಿದ್ದೀರಿ. ಯಾಕಂದ್ರೆ ನಿಮ್ಮ ಬಾಯಿಯಲ್ಲೇ ಬಂದಿದೆ, ಯಾಕೆ ನಿಮ್ಮ ಸಂಬಳವನ್ನು ಏರಿಸಿಕೊಳ್ತಾ ಇದ್ದೀರಿ? ವಿಪರೀತ ಶಾಸಕ ಸಂಸದರ ಸಂಬಳ ಡಬಲ್ ಏರಿಸಿದ್ದೀರಿ ನೀವು ಕೇಳಿದ್ರೆ ಇದೇ ಸರ್ಕಾರ ಉತ್ತರ ಕೊಡ್ತದೆ, ಹಣದುಬ್ಬರ, ಬೆಲೆ ಏರಿಕೆ, ಇದರಿಂದಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ, 2 ಲಕ್ಷ ರೂಪಾಯಿ ತಿಂಗಳಲ್ಲಿ ಸಾಕಾಗುದಿಲ್ಲ ಅಂತ ಹೇಳೋ ರೀತಿಯಲ್ಲಿ ಸಂಬಳ, ಭತ್ಯೆ, ಅವರ ಸವಲತ್ತುಗಳೆಲ್ಲ ಸೇರಿಸಿದ್ರೆ 2 ಲಕ್ಷ ರೂಪಾಯಿ ಅಷ್ಟಾಗ್ತದೆ. ಇದೆಲ್ಲವೂ ಇದ್ದೂ ಕೂಡ ಅವರಿಗೆ ಬದುಕಲಿಕ್ಕೆ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಲೆ ಏರಿಕೆ ಮಾಡಿದ್ದೀರಿ ನೀವು. ಯಾರು? ದೇಶದ ಪ್ರಜೆಗಳ? ನಾವಾದ ಬೆಲೆ ಏರಿಕೆ ಜಾಸ್ತಿ ಮಾಡಿದ್ದು, ಬೆಲೆ ಏರಿಕೆ ಮಾಡಿದ್ದು, ಬೆಲೆ ಏರಿಕೆ ಮಾಡಿದಂತ ಅವರೇ ಬೆಲೆ ಏರಿಕೆ ಮಾಡಿಸುವಂತಹದ್ದು. ಈ ಬೆಲೆ ಏರಿಕೆಯಲ್ಲಿ ಭಾರಿ ದೊಡ್ಡ ರೀತಿಯ ಒಂದು ಕುತಂತ್ರ ಇದೆ. ನಮಗೆಲ್ಲರಿಗೂ ಗೊತ್ತಿರಬೇಕು, ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯವನ್ನು ಆಡಳಿತ ಮಾಡ್ತಾ ಇದೆ. ಬಿಜೆಪಿಯವರು ಸರಣಿ ಸತ್ಯಾಗ್ರಹ, ಅಹೋರಾತ್ರಿ ಸತ್ಯಾಗ್ರಹ. ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಬೆಲೆ ಏರಿಕೆ ಮಾಡ್ತಾ ಇದೆ, ಕಾಂಗ್ರೆಸ್ನ ವಿರೋಧ. ಬರೀ ಗಮ್ಮತ್ತು ಉಂಟು. ಅವರೇ ಪರಸ್ಪರ ಕಚ್ಚಾಟ ಮಾಡುದು, ಅವರೇ ಜೊತೆಯಾಗಿ ಬೆಲೆ ಏರಿಕೆಗೆ ಅವಕಾಶ ಮಾಡಿಕೊಡುದು. ಮುಖ್ಯವಾಗಿ ಈ ಬೆಲೆ ಏರಿಕೆಗೆ ಕಾರಣಕರ್ತರು ನಾವು ಕೂಡ, ಬೆಲೆ ಏರಿಕೆ ಕಾರಣಕರ್ತರು ಈ ರಾಜಕೀಯ ಪಕ್ಷಗಳೇ. ಇವತ್ತು ಪ್ರತಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಮಗೆಲ್ಲ ಗೊತ್ತಾಗಿದೆ, ಚುನಾವಣಾ ಬಾಂಡ್ ಹೆಸರಿನಲ್ಲಿ ದೊಡ್ಡ ರೀತಿಯಲ್ಲಿ ಒಂದು ಹಗರಣಗಳ ಬಹಿರಂಗವಾದಂತದ್ದು ಸುಪ್ರೀಂ ಕೋರ್ಟ್ ಮೂಲಕ ನೋಡಿದ್ದೇವೆ. ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸಿತ್ತು, ಸಿಪಿಎಂ ಪಕ್ಷದವರಾದ ನಾವೇ ಅದನ್ನು ಕೋರ್ಟ್ ಅಲ್ಲಿ ದೂರು ದಾಖಲಿಸಿದ್ದೆವು. ಈ ಸುಪ್ರೀಂ ಕೋರ್ಟ್ ಅದು ಚುನಾವಣಾ ಬಾಂಡ್ ಅದು ಅಮಾನ್ಯ, ಅದು ಸರಿಯಲ್ಲ ಅಂತೇಳಿ. ಏನಿದು ಚುನಾವಣಾ ಬಾಂಡ್? ಈ ರಾಜಕೀಯ ಪಕ್ಷಗಳ ಚುನಾವಣೆಗೆ ಬೇಕಾಗಿ ಫಂಡ್ ಕೊಡುವ ಹಿಂಬಾಗಿಲಿನ ಕುತಂತ್ರ, ಬಾಂಡ್ ರೂಪದಲ್ಲಿ ಕೊಡುವಂತ ಕುತಂತ್ರ. ಎಷ್ಟು ಬೇಕಾದ್ರೂ ಖರ್ಚು ಮಾಡಿಸ್ತಾರೆ ನಮ್ಮಲ್ಲಿ. ಈ ಚುನಾವಣೆಗೆ ನಿಂತ ಅಭ್ಯರ್ಥಿಗಳು ಅವರ ಕೈಯಿಂದ, ಅವರ ಮನೆಯಿಂದ ಹಣ ಖರ್ಚು ಮಾಡುವುದಿಲ್ಲ. ಈ ಕಾರ್ಪೊರೇಟ್ ಕಂಪನಿಗಳು ಕೋಟಿ ಕೋಟಿ ರೂಪಾಯಿ ಬಂಡವಾಳ ಹಾಕಿ ಇವರನ್ನು ಗೆಲ್ಲಿಸ್ತಾರೆ. ಆ ಕಡೆಯಿಂದ ಬಿಜೆಪಿಗೂ ಕೊಡ್ತಾರೆ, ಈ ಕಡೆಯಿಂದ ಕಾಂಗ್ರೆಸ್ಗೂ ಕೊಡ್ತಾರೆ. ಯಾರು ಗೆದ್ರು ತೊಂದರೆ ಇಲ್ಲ, ಅವರ ಗುಲಾಮರಾಗಿ ಆಡಳಿತ ಮಾಡಬೇಕು. ಒಂದು ವೇಳೆ ಗೆದ್ದು ಅಧಿಕಾರ ಬಂದ ಸರ್ಕಾರ ಇವರಿಗೆ ಸುರುವಿಗೆ ಅವಕಾಶ ಮಾಡಿಕೊಡ್ಬೇಕು. ಬೆಲೆ ಏರಿಕೆಗೆ ಅವರ ಸಾಮಾನುಗಳಿಗೆ ಸಾಮಾನು ಜಾಸ್ತಿ ಮಾಡಬೇಕು. ಅವರ ಸಾಮಾನುಗಳು, ಸಾಮಾನು ಬೆಲೆ, ಅವರ ಎಲ್ಲಾ ಸಾಮಾನುಗಳು, ಆಹಾರ ಧಾನ್ಯ ಆಗಿರ್ಬೋದು, ಅವರ ಪೀಠೋಪಕರಣಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಎಲ್ಲವನ್ನು ಕೂಡ, ತೈಲ, ಡೀಸೆಲ್, ಪೆಟ್ರೋಲ್ ಆಗಿರ್ಬೋದು, ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡ್ತಾರೆ. ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡಿದಾಗ ಈ ಕಾಂಗ್ರೆಸ್ನವರು, ಈ ಬಿಜೆಪಿಯವರು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿದ್ರಲ್ಲ ಚುನಾವಣೆಗೆ, ನಾವು ಕೊಡ್ಬೇಕು. ಆಮೇಲೆ ಪ್ರತಿಯೊಂದು ಮತದಾರ ಕೂಡ ಈ ಬೆಲೆ ಏರಿಕೆ ಹೆಸರಿನಲ್ಲಿ ಯಾರು ಹಣ ಕೊಟ್ಟಿದ್ದಾರೆ ಅವತ್ತು ಚುನಾವಣಾ ಖರ್ಚಿಗೆ, ಅವರ ಜೇಬಿಗೆ ನಾವು ತುಂಬಿಸಿಕೊಡ್ಬೇಕು. ಇದೇ ಬೆಲೆ ಏರಿಕೆ. ಯಾವತ್ತೂ ಕೂಡ ಬೆಲೆ ಏರಿದ್ದನ್ನು ನೋಡಿದ್ದೇವೆ, ಬೆಲೆ ಹಿಂದೆ ಬರೋದನ್ನು ನಾವು ಕಾಣೋದಿಲ್ಲ. ಆದ್ರೆ ಅವರ ವೇತನ ಭತ್ಯೆಯನ್ನು ಕೂಡ ಒಮ್ಮೆ ಶಾಸಕರಾದ್ರೆ ಸಾಕು, ಅವರಿಗೆ ಪೆನ್ಷನ್ 130,000 ರೂಪಾಯಿ ಇತ್ತು, ಈಗ 75,000 ಆಯ್ತು. ಒಮ್ಮೆ MLA ಆದ್ರೆ 75,000, ಎರಡೆರಡು ಸಾರಿ MLA 1.5 lakh, 3 ಸಾರಿ MLA ಆದ್ರೆ ಇದು, 4-5 ಸಾರಿ MLA ಆದ್ರೆ ಅವರಿಗೆ ಕೋಟ್ಯಾಧೀಶರೇ ಇವತ್ತು ಅವರು. ಈ ರೀತಿಯಲ್ಲಿ ಇವತ್ತು ಅವರ ಸಂಬಳ ಭತ್ಯೆಯನ್ನು ಏರಿಸಿಕೊಂಡಿದ್ದಾರೆ. ಈಗ ಇದ್ದಂತ ಸಂಬಳವನ್ನು ಡಬಲ್ ಮಾಡುವಂತ ತೀರ್ಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾತ್ರ ಅಲ್ಲ, ನಮ್ಮ ದೇಶದ ಎಲ್ಲಾ ರಾಜ್ಯ ಸರ್ಕಾರಗಳು ಮಾಡಿದ್ದು ಮಾತ್ರ ಅಲ್ಲ, ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಕೂಡ ಅವರ ಸಂಸದರ, ಮಂತ್ರಿಗಳ ಸಂಬಳ ಭತ್ಯೆಯನ್ನು ಜಾಸ್ತಿ ಮಾಡಿಕೊಂಡಿದ್ದಾರೆ. ಇದು ಎಲ್ಲವನ್ನು ಕೂಡ ನಮ್ಮ ತೆರಿಗೆ ಹಣ ಅಂತ ತಗೊಳ್ಳಿಕ್ಕಾಗ್ತದೆ. ಅವರನ್ನು ಗೆಲ್ಲಿಸುವುದು ನಮ್ಮ ಹಣದಲ್ಲಿ ಈ ಬೆಲೆ ಏರಿಕೆ ಮೂಲಕ, ಅವರ ಕೆಲಸ ಮಾಡುವುದು ನಮ್ಮ ವಿರುದ್ಧವಾಗಿ ನಮ್ಮ ಕಾರ್ಪೊರೇಟ್ ಕಂಪನಿಗಳಿಗೆ ಬೇಕಾಗಿ, ಅವರ ಬೆಲೆ ಏರಿಕೆಗೆ ಅವಕಾಶ ಮಾಡಿಕೊಳ್ಳಲಿಕ್ಕೆ ಬೇಕಾಗಿ, ಅವರ ವಸ್ತುಗಳನ್ನು ತಗೊಳ್ಳಿಕ್ಕೆ ಬೇಕಾಗಿ. ಈ ಸಿದ್ದರಾಮಯ್ಯ ಸರ್ಕಾರ 2,000 ರೂಪಾಯಿ ಕೊಟ್ಟಿದ್ದಾರೆ. ಅದು ಕೂಡ ಯಾಕೆ? ಆ ದನಿಗಳ ಸಾಮಾನು ತಕೊಳ್ಳಿ, ನೀವೊಂದು ಖರೀದಿ ಮಾಡಿ ಅಂತೇಳಿ. ಖರೀದಿ ಮಾಡದಿದ್ರೆ ಅವರಿಗೆ ಅದು ಎಂತ ಪ್ರಯೋಜನ? ಕೈಗಾರಿಕೆಯಲ್ಲಿ ಹಾಗಾದ್ರೆ 2,000 ರೂಪಾಯಿ ಲಾಸ್ ಅಲ್ವಾ? ನಮ್ದೇ ಹಣ, ನಮ್ಮ ತೆರಿಗೆ ಹಣದಲ್ಲೇ ವಾಪಸ್ಸು ಮಾಲಕರಿಗೆ ಜೇಬು ತುಂಬಿಸುವಂತ ಕಾರ್ಯಕ್ರಮ ಇದು. ಇವತ್ತು ಕೇಂದ್ರ ಸರ್ಕಾರ ಕೂಡ 1,000 ರೂಪಾಯಿ, 2,000 ರೂಪಾಯಿ ಡೆಲ್ಲಿ ಎಲ್ಲಾ ಕಡೆ ಈ ರೀತಿ ಮಹಿಳೆಯರ ಖಾತೆಗೆ ಹಣ ಹಾಕುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ರೆ ಮಹಿಳೆಯರ ಖಾತೆಗೆ ಹಣ ಹಾಕ್ಲಿ, ಅವರನ್ನು ಫಲಾನುಭವಿಗಳಾಗಿ ಮಾಡ್ತಾರೆ ವಿನಃ ಯಾವತ್ತೂ ಕೂಡ ಅವರು ಸ್ವಾವಲಂಬಿಗಳಾಗಬೇಕು, ಅವರು ಕೂಡ ಅವರ ಕಾಲ ನಿಲ್ಲಬೇಕು ಅಂತ ಹೇಳುವ ಒಂದು ಕಿಂಚಿತ್ ಯೋಚನೆ ಈ ಬಿಜೆಪಿ ಮತ್ತೆ ಕಾಂಗ್ರೆಸ್ಗಳಿಗೆ ಇಬ್ಬರಿಗೂ ಇಲ್ಲ. ಅವರಿಬ್ಬರು ಕೂಡ ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಪಾಡಲಿಕ್ಕೆ ಬೇಕಾಗಿರುವಂತವರು ಅಂತ ಆಗಿದೆ. ಇವತ್ತು ರಾಜ್ಯ ಸರ್ಕಾರ ಇದೇ ಮೂರ್ಖರ ದಿವಸ. ಸಿದ್ದರಾಮಯ್ಯರು ಅರ್ಥ ಮಾಡ್ಕೊಳ್ಬೇಕು, ನಾವು ಯಾರು ಮೂರ್ಖರಾಗುದಿಲ್ಲ, ಆದ್ರೆ ನೀವು ಮೂರ್ಖರು ಅಂತ ಹೇಳುವಂತದ್ದು ನಾವು ಬಹಿರಂಗಪಡಿಸ್ತೇವೆ ಇವತ್ತು. ಯಾಕೆ ಏಪ್ರಿಲ್ 1 ಏನ್ ಮಾಡಿದ್ರಿ ನೀವು? ಹಾಲಿನ ದರ ಏರಿಸಿದ್ರಿ, ವಿದ್ಯುತ್ ದರ ಏರಿಸಿದ್ರಿ, ತರಕಾರಿ ದರ ಏರಿಸಿದ್ರಿ, ಪ್ರತಿಯೊಂದನ್ನು ಕೂಡ ವಿಪರೀತ ದರ ಏರಿಸಿ ಮಾಡಿದ್ರಿ, ಡೀಸೆಲ್ ದರ ಏರಿಸಿದ್ರಿ, ಎಲ್ಲದರ ಏರಿಸಿ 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 ಕಡೆಗೆ ಸಾರಿಗೆ ದರ ಏರಿಸಿದ್ರಿ, CNG gas ದರ ಏರಿಸಿದ್ರಿ, ಎಲ್ಲವನ್ನೂ ಏರಿಸಿದ್ರಿ. ಏಪ್ರಿಲ್ 1ನೇ ಜಾರಿ. ಅಂದ್ರೆ ನೀವು ಲೆಕ್ಕಾಚಾರ ಮಾಡಿದ್ರು ಜನ ಮೂರ್ಖರು ಅಂತ ಹೇಳಿ ಗ್ರಹಿಸಿದ್ದೀರಿ. ಆದ್ರೆ ಸಿದ್ದರಾಮಯ್ಯರೇ, ನೀವೇ ಮೂರ್ಖರಾಗ್ತಾ ಇದ್ದೀರಿ. ಈ ರೀತಿ ನೀವು ಮಾಡಿದ ಸರಿಯಲ್ಲ. ಹಾಗೆ ಅಂತ ಹೇಳಿ ಒಂದು ಇದರ ವಿರುದ್ಧ ಬಿಜೆಪಿಯವರು ಯಾವ ನೈತಿಕತೆಯಲ್ಲಿ ಹೋರಾಟ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನರೇಂದ್ರ ಮೋದಿ ವಿರುದ್ಧ ಹೋರಾಟ ಮಾಡಿದ್ದಾರಾ? ಅವ್ರೇನ್ ಮಾಡಿದ್ರು?
ಅವರು ಕೂಡ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಟೋಲ್ ದರ ಏರಿಸಿದ್ರು, ಜನರ ಅಗತ್ಯದ ಔಷಧದ ದರ ಏರಿಸಿದ್ರು, ಕಾರುಗಳ ದರ ಏರಿಸಿದ್ರು, ಶಿಕ್ಷಣದ ದರ ಏರಿಸಿದ್ರು, ವಿದೇಶ ಶಿಕ್ಷಣಕ್ಕೆ ದುಬಾರಿ ಮಾಡಿದ್ರು, ಹೋಟೆಲ್ಗಳಲ್ಲಿರುವಂತ ಇದಕ್ಕೆ GST ತುಂಬಿಸಿದ್ರು, ಹೋಟೆಲ್ ದರ ಏರಿಕೆ ಆಯಿತು, ವೀಸಾದ ಶುಲ್ಕ ಏರಿಸಿದ್ರು. ಇದೆಲ್ಲವೂ ಕೂಡ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ಇವ್ರದ್ದು ರಾತ್ರಿ ಆಗಲಿ ಉಂಟು ಗೊತ್ತಿಲ್ಲ ಇನ್ನು. ಇವರ ರಾತ್ರಿ ಆಗಲು ಕಾಂಗ್ರೆಸ್ ಸರ್ಕಾರ ವಿರುದ್ಧ, ಅವರ ರಾತ್ರಿ ಆಗಲು ಇನ್ನು ಬಿಜೆಪಿ ಸರ್ಕಾರ ವಿರುದ್ಧ ಉಂಟ ಗೊತ್ತಿಲ್ಲ. ಅಂದ್ರೆ ರಾತ್ರಿ ಒಟ್ಟಿಗೆ ಕಷ್ಟ ಅಂತ ಹೇಳಿ ಬೇರೆ ಬೇರೆ ಮಾಡ್ತಾರೋ ಗೊತ್ತಿಲ್ಲ. ಅಂತೂ ಈ ಎರಡು ಸರ್ಕಾರಗಳು ಕೂಡ ಜನರ ವಿರುದ್ಧವಾಗಿ ಬೆಲೆ ಏರಿಸಿ ನಮ್ಮ ಇದಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಇದರ ಜೊತೆಗೆ ಬೆಲೆ ಏರಿಸುವುದು, ಅವರು ಚುನಾವಣೆಗೆ ಬೇಗ ಖರ್ಚು ಮಾಡಿದಂತ ಎಲ್ಲಾ ಹಣಗಳು ವಾಪಸ್ ಬರಬೇಕು ಜನರಿಂದ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ನಿಮ್ಮನ್ನು ಗೆಲ್ಲಿಸಲಿಕ್ಕೆ. ನಾವು ಓಟು ಮಾತ್ರ ಅಲ್ಲ ಕೊಟ್ಟದ್ದು. ಅದರಿಂದ ಅದನ್ನು ಭರ್ತಿ ಮಾಡ್ಲಿಕ್ಕೆ ಅವರು ಈ ಬೆಲೆ ಏರಿಕೆ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ತಂತ್ರ ಕುತಂತ್ರಗಳು ಮಾಡ್ತಾ ಇದ್ದಾಗ ನಿಮಗೆ ನಿಮ್ಮ ಸಂಬಳ ಜಾಸ್ತಿ ಆಗಬೇಕು, ನಿಮಗೆ ತಿನ್ಲಿಕ್ಕೆ ಬೇಕಾದಷ್ಟು ಬೇಕು, ನಿಮಗೆ ದುಬಾರಿ ವೆಚ್ಚ ಬೇಕು, ಭೋಗ ಜೀವನ ಆಗಬೇಕು, ಇದಕ್ಕೆಲ್ಲ ಕೂಡ ಏನಾಗಬೇಕು? ತೆರಿಗೆ ಜಾಸ್ತಿ ಮಾಡು. ಪ್ರತಿಯೊಂದರಲ್ಲಿ ಕೂಡ ತೆರಿಗೆ ಜಾಸ್ತಿ. ಒಂದು ಕಡೆಯಿಂದ ತೆರಿಗೆ ಜಾಸ್ತಿ ಮಾಡಿ ನಮ್ಮ ಸಾಮಾನುಗಳು, ಅಗತ್ಯ ವಸ್ತುಗಳಿಗೆ ದರ ಏರಿಸಿದ್ರೆ, ಇನ್ನೊಂದು ಕಡೆಯಿಂದ ಮಾಲಕರಿಗೆ ಅಥವಾ ಕಂಪನಿ ಕೈಗಾರಿಕೋದ್ಯಮಿಗಳಿಗೆ ಈ ವೇತನ ಇದು ಸಂಬಳ ಬೆಲೆ ಏರಿಕೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದೀರಿ. ಇಷ್ಟೆಲ್ಲ ಇದ್ರೂ ಕೂಡ ನಿಮ್ದೇ ಈಗ ಯಾರನ್ನು ದೂರುದು? ನರೇಂದ್ರ ಮೋದಿ ಸರ್ಕಾರವು ಸಂಬಳ ಜಾಸ್ತಿ ಮಾಡಿಕೊಂಡಿತ್ತು, ಸಿದ್ದರಾಮಯ್ಯ ಸರ್ಕಾರವು ಸಂಬಳ ಜಾಸ್ತಿ ಮಾಡಿಕೊಂಡಿತ್ತು. ಆದ್ರೆ ನಮಗೆ ಸಂಬಳ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ ಇಲ್ಲಪ್ಪ, ದುಡ್ಡಿಲ್ಲ, ಸರ್ಕಾರ ಭಯಂಕರ ಕಷ್ಟದಲ್ಲಿ ಉಂಟು, ವಿಪರೀತ ನಷ್ಟದಲ್ಲಿದೆ. ಈಗಾಗಲೇ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮಾಡಿದಂತ ಕೇಂದ್ರ ನರೇಂದ್ರ ಮೋದಿ ಸರ್ಕಾರ ಇವತ್ತು ದೇಶವನ್ನು ದಿವಾಳಿ ಎಬ್ಬಿಸ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂಡ ಸಾಲವನ್ನೇ ಮಾಡ್ತಾ ಇದೆ. ಎಲ್ಲರೂ ಸಾಲ ಸಾಲ ಸಾಲ. ನಮ್ಮನ್ನು ಮೈಕ್ರೋ ಫೈನಾನ್ಸ್ ಸಾಲದಲ್ಲಿ ಮುಳುಗಿಸಾಕಿದ್ದಾರೆ. ಸ್ವಸಹಾಯ ಗುಂಪುಗಳ ಹೆಸರಲ್ಲಿ ಸಾಲವೇ, ಎಲ್ಲರೂ ಸಾಲದಲ್ಲಿ. ಈ ದೇಶವನ್ನು ಯಾವ ಕಡೆ ಎಂತ ತಕೊಂಡು ಹೋಗ್ತಾರೆ ಅಂತ ಹೇಳೋದು ಅರ್ಥ ಆಗುದಿಲ್ಲ. ಹೆಸರಿಗೆ ಹಣದುಬ್ಬರ, ಬೆಲೆ ಏರಿಕೆ ಅಂತ ಹೇಳ್ತೀರಿ, ಆದ್ರೆ ಇವತ್ತು ನೀವು ಮಾಡಿದ ಈ ಖರೀದಿ ಶಕ್ತಿಯನ್ನು ಕೊಲ್ಲುವ ಕೆಲಸ ಮಾಡ್ತಾ ಇದ್ದೀರಿ. ಬಿಸಿ ಊಟದವರಿಗೆ ಸಂಬಳ ಜಾಸ್ತಿ ಮಾಡಿ ಕೇಳಿದ್ರೆ 1,000 ರೂಪಾಯಿ ಮಾಡ್ಲಿಕ್ಕೆ ಗತಿ ಇಲ್ಲ. ಅಂಗನವಾಡಿ ಜಾಸ್ತಿ ಮಾಡಿದ್ರೆ ಸಂಬಳ ಇಲ್ಲ. ಆ ಕಾಂಟ್ರಾಕ್ಟ್ ಬೇಸ್ ಅವ್ರನ್ನೆಲ್ಲ ಭದ್ರತೆ ಕೊಡಿ, ಅವರಿಗೆ ಒಳ್ಳೆ ರೀತಿಯ ಸಂಬಳ ಕೊಡಿ ಅಂತ ಹೇಳಿದ್ರೆ ದುಡ್ಡಿಲ್ಲ. ಈಗಾಗಲೇ ಮೊನ್ನೆ ಸರ್ಕಾರಿ ನೌಕರರು ಹೋರಾಟ ಮಾಡಿದ್ರು, ನಮಗೆ 5 ಗ್ರಾಮಕ್ಕೆ 1 VA ಇದ್ದೇವೆ, ನಮಗೆ 1 ಗ್ರಾಮಕ್ಕೆ 2 VA ಕೊಡಿ ಅಂತೇಳಿ. ಅದು ನಮಗೆ ಬೇಕಾಯಿತು, ಒಳ್ಳೆ ಹೋರಾಟ ಆಗಿದೆ. ಯಾಕೆ? ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗ್ತಿತ್ತು. ಒಂದು ಗ್ರಾಮಕ್ಕೆ 4 VA ಕೊಡಿ ನೀವು, ಉದ್ಯೋಗ ಸಿಗ್ತದೆ. ಆದ್ರೆ ನಿಮಗೆ ಹಣ, ನಿಮ್ಮ ಸಂಬಳ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಬೇಕಲ್ಲ. ಕೋಟ್ಯಾಂತರ ರೂಪಾಯಿ ದುಡ್ಡು ನಮ್ಮ ತೆರಿಗೆ ಹಣ ನಿಮಗೆ ತಿನ್ಲಿಕ್ಕೆ ಬೇಕಾಗ್ತದಲ್ಲ. ಈ ರೀತಿಯಲ್ಲಿ ಇವತ್ತು ನಮಗೆ ಯಾವುದೇ ರೀತಿಯ ನೆಮ್ಮದಿ ಇಲ್ಲದ ರೀತಿಯಲ್ಲಿ ನೀವು ಆ ಬಜೆಟ್ ಮಂಡನೆ ಮಾಡ್ತೀರಿ.
ದೊಡ್ಡಣ್ಣನಾಗ್ಲಿ ಸಣ್ಣಣ್ಣ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ ನರೇಂದ್ರ ಮೋದಿ ಆಗ್ಲಿ, ನೀವಿಬ್ರು ಕೂಡ ಒಂದೇ ತಾಯಿಯ ಮಕ್ಕಳ ತರ ನೋಡ್ಕೊಳ್ತಾ ಇದ್ದೀರಿ ದೇಶ ಜನಗಳನ್ನು. ಇಬ್ರು ಒಟ್ಟಿಗೆ ಸೇರಿ ನಮ್ಮನ್ನು ಲೂಟ್ತಾ ಇದ್ದೀರಿ. ನೀವು ಬಿಜೆಪಿಯನ್ನು ಬೈತೀರಿ, ಅವರು ಕಾಂಗ್ರೆಸ್ ಅನ್ನು ಬೈತಾರೆ. ನೀವು ಹಿಂದೂ ಹಿಂದೂ ಹೇಳ್ತೀರಿ, ಅವರು ಬರೇ ಬಡವರ ಉದ್ಧಾರ ಅಂತ ಹೇಳ್ತೀರಿ. ನೀವಿಬ್ರು ಮಾಡುದು ಹಿಂದೂಗಳಿಗಾಗ್ಲಿ ಬಡವರಿಗಾಗ್ಲಿ ಇಡೀ ಭಾರತ ದೇಶದ ಪ್ರಜೆಗಳಿಗೆ ದ್ರೋಹ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಗೊತ್ತಾಗ್ತಾ ಇದೆ. ಎಲ್ಲ ಬಿಡಿ, ಮೊನ್ನೆ ಬೀಡಿ ಕಾರ್ಮಿಕರಿಗೆ ಏನ್ ಮಾಡಿದಿರಿ? ನೀವಲ್ಲ ಕೊಡುದು, ನೀವ ಸಂಬಳ ಕೊಡುದು ಬೀಡಿ ಕಟ್ಟುವವರಿಗೆ ಸಂಬಳ ಕೊಡುದು ದನಿಗಳು. 315 ರೂಪಾಯಿ ಸಂಬಳ ಇತ್ತು. ಇದೇ ಸಂತೋಷ್ ಲಾಡ್ ಕಾರ್ಮಿಕ ಮಂತ್ರಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಅದನ್ನು ಪಾಪ ಜಾಸ್ತಿ ಆಗ್ತದೆ ಸಂಬಳ, ದನಿಗಳಿಗೆ ಏನು ಕೊಡುದಿಲ್ಲ, ದನಿಗಳು ಬಾರಿ ಕಷ್ಟದಲ್ಲಿ ಇದ್ದಾರೆ ಅಂತ ಹೇಳಿ 270ಕ್ಕೆ ಇಳಿಸಿದ್ರು. ಎಷ್ಟು ಸೂಟ್ ಕೇಸ್ ಹೋಗಿರ್ಬೋದು? ಮಾತ್ರ ಅಲ್ಲ, 220 ರೂಪಾಯಿ ಇದ್ದ ಸಂಬಳವನ್ನು 180ಕ್ಕೆ, 6 ವರ್ಷ ಮೊದಲಿದ್ದ ಸಂಬಳ ಆ 180ಕ್ಕೆ ಹಿಂಬಡ್ತಿ ಮಾಡಿ ಆ ಮೊದಲಿನ ಆದೇಶವನ್ನು ಹಿಂಪಡೆದ್ರು. ಸಾಧಾರಣ ಸಾವಿರ ಸಾವಿರ ಕೋಟಿ ರೂಪಾಯಿ ಇವತ್ತು ಮಾಲಕರಿಗೆ ಉಳಿಯಿತು. ಸಾವಿರ ಸಾವಿರ ಕೋಟಿ ಮಾಲಕರಿಗೆ ಉಳಿಕೆ ಬಿಡ್ತಾರ? ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಅಂತ ಹೇಳೋದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ಇವತ್ತು ಎಲ್ಲ ಕಾರ್ಮಿಕರ ಹಕ್ಕು ಸವಲತ್ತುಗಳನ್ನು ತೆಗೆಯುತ್ತಾ, ಉದ್ಯೋಗದ ಸೃಷ್ಟಿ ಇಲ್ಲದೆ, ನಮಗೆ ಯಾವುದೇ ರೀತಿ ಬದುಕುವ ಅವಕಾಶವನ್ನು ಕೊಡದೆ ದೇಶವನ್ನು ಲೂಟಿ ಮಾಡುವಂತ ಒಂದಂಶ ಕಾರ್ಯಕ್ರಮವನ್ನಾಗಿ ನೀವು ರೂಪಿಸಿಕೊಂಡಿದ್ದೀರಿ. ಈ ಬೆಲೆ ಏರಿಕೆ ಮಾಡುವುದೇ ನಿಮ್ಮ ಒಂದಂಶ ಕಾರ್ಯಕ್ರಮ. ಆ ಮೂಲಕ ದೇಶದ ಸಂಪತ್ತನ್ನು, ದೇಶ ಆಸ್ತಿಯನ್ನು ಲೂಟಿ ಮಾಡುವುದೇ ನಿಮ್ಮ ಕಾಯಕ ಅಂತಾದ್ರೆ ಯಾವತ್ತೂ ಕೂಡ ರೈತರು, ಕಾರ್ಮಿಕರು ಸುಮ್ಮನೆ ಕೂತ್ಕೊಳ್ಳಿ ಸಾಧ್ಯ ಇಲ್ಲ. ಈ ಬೆಲೆ ಏರಿಕೆಯ ವಿರುದ್ಧ ದೊಡ್ಡ ರೀತಿಯ ಚಳವಳಿ ಆಂದೋಲನ ಮಾಡಲಿಕ್ಕೆ ನಾವು ಸಿದ್ಧತೆ ಮಾಡ್ತೇವೆ ಅಂತ ಹೇಳುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇವತ್ತು ನಾವು ಎರಡು ಸರ್ಕಾರಗಳಿಗೆ ಕೂಡ ಎಲ್ಲಾ ಕಡೆ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾವತ್ತೂ ಕೂಡ ಈ ಬೆಲೆ ಏರಿಕೆಯನ್ನು ಸಹಿಸಿಕೊಂಡು ಕೂತುಕೊಳ್ಳಿಕ್ಕೆ ಜನಸಾಮಾನ್ಯರು ಸಿದ್ಧರಿಲ್ಲ. ನಮ್ಮ ಆದಾಯ ಹೆಚ್ಚಿಸಿ, ನಮಗೆ ಖರೀದಿ ಶಕ್ತಿ ಜಾಸ್ತಿ ಮಾಡಿಕೊಡಿ, ನಮ್ಮ ಆದಾಯಕ್ಕೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗುವಾಗೆ ಮಾಡಿ, ಆ ಮೂಲಕ ಜನರ ಬದುಕನ್ನು ರಕ್ಷಣೆ ಮಾಡುವಂತ ಕೆಲಸ ನೀವು ಮಾಡಬೇಕು. ಆದ್ರೆ ನೀವು ಆ ರೀತಿ ಮಾಡೋದು ಬಿಟ್ಟು ಇದೇ ರೀತಿ ಬೆಲೆ ಏರಿಕೆಯನ್ನು ಮಾಡ್ತಾ, ಜನರ ಉದ್ಯೋಗವನ್ನು ಕಸಿಯುತ್ತಾ, ಅವರ ಸಂಬಳವನ್ನು ಸಿಗದಾಗೆ ಮಾಡ್ತಾ, ಆ ಯಾವ ಕಾಂಟ್ರಾಕ್ಟ್ಗಳಿಗೆ ತಮ್ಮ ದುಡ್ಡು ಕೊಟ್ಟು ಅವನ ಮೂಲಕ ಕೆಲಸ ಕೊಡುವ ವ್ಯವಸ್ಥೆ ನೀವು ಮುಂದುವರಿಸಿದ್ದೆ ಆದ್ರೆ ಖಂಡಿತ ಕೂಡ ಈ ಭಾರತ ದೇಶದ ದಂಗೆ ಎದ್ದೇ ಹೇಳ್ತಾರೆ. ನಿಮಗೆ ಕಾಣಬಹುದು, ಶ್ರೀಲಂಕಾದಲ್ಲಿ ದಂಗೆ ಎದ್ದಿದ್ದಾರೆ, ಬಾಂಗ್ಲಾದೇಶದಲ್ಲಿ ದಂಗೆ ಎದ್ದಿದ್ದಾರೆ, ಅಲ್ಲಿ ದಂಗೆ ಎದ್ದಿದ್ದಾರೆ, ಇಲ್ಲಿ ದಂಗೆ ಎದ್ದಿದ್ದಾರೆ ಅಂತ ಕಾಣಬಹುದು. ನರೇಂದ್ರ ಮೋದಿ ಅವರೇ, ಸಿದ್ದರಾಮಯ್ಯರೇ, ನಿಮ್ಮ ಈ ರೀತಿ ದುರಾಡಳಿತ ಮುಂದುವರಿದಿದ್ದಾದ್ರೆ ಸಿದ್ದರಾಮಯ್ಯನ ವಿರುದ್ಧವೂ ದಂಗೆ ಹೇಳ್ತಾರೆ, ನರೇಂದ್ರ ಮೋದಿ ವಿರುದ್ಧವೂ ದಂಗೆ ಹೇಳ್ತಾರೆ. ಯಾಕಂದ್ರೆ ನಿಮ್ಮ ಹಿಂದುತ್ವ ಕೂಡ ಡೋಂಗಿ ಹಿಂದುತ್ವ ಹೇಳೋದು ಗೊತ್ತು. ನಿಮ್ಮ ಬಡವರ ಉದ್ಧಾರ, ಇಂಥದ್ದು ಮಹಿಳಾ ಶಕ್ತಿ ವಿಚಾರ ಕೂಡ ಡೋಂಗಿ ಅಂತ ಹೇಳೋದು ನಮಗೆ ಗೊತ್ತು. ನೀವಿಬ್ಬರು ಕೂಡ ಈ ರೀತಿಯ ದುರಾಡಳಿತದಿಂದ ಜನರನ್ನು ಮೂರ್ಖರನ್ನಾಗಿಸಲಿಕ್ಕೆ ನೀವು ಏಪ್ರಿಲ್ 1 ಮೂರ್ಖರ ದಿನಾಚರಣೆಯನ್ನು ಆರಿಸಿಕೊಂಡ್ರೆ ನೀವು ಮೂರ್ಖರಾಗಿದ್ದೀರಿ, ನೀವಿಬ್ಬರು ಕೂಡ ಮೂರ್ಖರಾಗಿದ್ದೀರಿ. ಖಂಡಿತ ಕೂಡ ಇದನ್ನು ಒಪ್ಪಿಕೊಂಡು ಮುಂದುವರಿಲಿಕ್ಕೆ, ಅದನ್ನು ಸಹಿಸಿಕೊಂಡು ಕೂತ್ಕೊಳ್ಳಿಕ್ಕೆ ಜನ ಸಿದ್ಧರಿಲ್ಲ. ನಿಮ್ಮನ್ನು ಯಾವ ರೀತಿಯಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಳಿಸಿದಾರೋ ಅದೇ ಜನ ವಾಪಸ್ ಇಳಿಸಿ ಕೂಡ ತಯಾರಿದ್ದಾರೆ. ನಮಗೆ ಗೊತ್ತಾಗಿದೆ ನೀವು ಬೆಲೆ ಏರಿಕೆ ಮಾಡೋದು ಯಾಕೆ ಅಂತ ಹೇಳುವಂಥದ್ದು, ನಿಮ್ಮನ್ನು ಪಟ್ಟದಲ್ಲಿ ಕೂರಿಸ್ಕೊಳ್ಳಿಕ್ಕೆ, ನಿಮ್ಮನ್ನು ಗೆಲ್ಸಲಿಕ್ಕೆ. ಇದೆಲ್ಲ ಕಷ್ಟ ಇದ್ರೂ ಕೂಡ ಒಂದರಲ್ಲಿ ಬಾರಿ ಎಲ್ಲರೂ ಒಟ್ಟು. ಮೊನ್ನೆ ಶಾಸಕ ಸಂಸದರ ಸಂಬಳ ಜಾಸ್ತಿ ಮಾಡುವಾಗ ಯಾವ MLA ಕೂಡ ವಿರೋಧ ಮಾಡಲಿಲ್ಲ, ಯಾವ MP ಕೂಡ ವಿರೋಧ ಮಾಡಲಿಲ್ಲ, ಯಾವ ಪಕ್ಷದವರು ಕೂಡ ವಿರೋಧ ಮಾಡಲಿಲ್ಲ. ಅದೇ ಬೆಲೆ ಏರಿಕೆ ಮಾಡುವಾಗ ಕೂಡ ಯಾವ ಕೈಗಾರಿಕೋದ್ಯಮಗಳ ವಿರುದ್ಧ ಕೂಡ ಇವ್ರು ಯಾರು ಮಾತಾಡಿದ್ರು ಎಲ್ಲ ಒಳ್ಳೆಯವರು. ಸಮಾನತೆ, ಸಂವಿಧಾನದ ಸಮಾನತೆ ಅವರಿಗೆ ಕಲಿಸ್ಬೇಕು, ನಾವು ಕಲಿಸ್ಬೇಕು, ಭಾರಿ ಒಳ್ಳೇದು ಗೊತ್ತುಂಟು. ಇನ್ನೊಂದು, ನಮ್ಮ ವೇತನ ಕಡಿಮೆ ಮಾಡುವಾಗ, ನಮಗೆ ವಿಪರೀತ ಶೋಷಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡುವಾಗ, ಕಾರ್ಮಿಕರ ರಕ್ತ ಹೀರ್ಲಿಕ್ಕೆ ಅವಕಾಶ ಮಾಡಿಕೊಡುವಾಗ ಯಾರು ಮಾತಾಡ್ತಾರ? ಈ ಬಡವರನ್ನು ಕೊಲ್ಲುವಂತಹ ಹಿಂದುತ್ವ, ನಮ್ಮ ಹಿಂದೂ ಧರ್ಮದ ವಿರುದ್ಧವಾದಂತಹ ಧೋರಣೆ ನಿಮ್ಮದು ಅಂತ ಹೇಳುವಂತದ್ದು ಅರ್ಥ ಆಗಿದೆ. ನೀವು ಸಿದ್ದರಾಮಯ್ಯವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ನೀವು ಸಮಾಜವಾದ, ನಾನು ಜನಪರವಾಗಿದ್ದೆ ಅಂತೇಳಿ ಒಳ್ಳೆ ರೀತಿ ಆಡಳಿತ ಕೊಡ್ತೇನೆ ಅಂತ ಹೇಳಿ ನಿಮಗೆ ಬೆಂಬಲ ಕೊಟ್ಟು ನಿಮ್ಮನ್ನು ಗೆಲ್ಲಿಸಿದೆ. ನೀವು ಮಾಡಿದ್ದು ಕೂಡ ಬಡ ಜನರ ಹೊಟ್ಟೆಗೆ ಹೊಡೆಯುವ ಕೆಲಸ ಮಾತ್ರ ಅಲ್ಲ, ಕಾರ್ಮಿಕರ ಹೊಟ್ಟೆಗೆ ಹೊಡೆಯುವ ಕೆಲಸ. ಅದೇ ಯಡಿಯೂರಪ್ಪ ಸರ್ಕಾರ ಕೆಲಸ ಅವಧಿಯನ್ನು 12 ಗಂಟೆಗೆ ಏರಿಸಿದ್ದಾರೆ, ಕಡಿಮೆ ಮಾಡಿ ಅಂತ ಹೇಳಿದ್ರೆ ಆಹಾ, ದನಿಗಳು ಬಿಡ್ತಾರೆ, ಬೈತಾರೆ. ನಿಮಗೆ ಕೂಡ ದನಿಗಳು ಬೈತಾರೆ, ನೀವು ಕೂಡ ಅದನ್ನು ಕಡಿಮೆ ಮಾಡ್ಲಿಕ್ಕೆ ತಯಾರಿಲ್ಲ. ಯಾರಿಗೆ ಬೇಕಾಗಿ ನೀವು ಗೆಲ್ತೀರಿ, ಯಾರಿಗೆ ಬೇಕಾಗಿ ಆಡಳಿತ ಮಾಡ್ತೀರಿ ಅಂತ ಹೇಳೋದು ಅರ್ಥ ಆಗುದಿಲ್ಲ. ಮೋದಿಗೆ ಬೈದ್ರೆ ಹೇಳ್ತಾರೆ, ಓ ಮೋದಿಗೆ ಬೈಬಾರ್ದು ಅಂತ ಹೇಳಿ. ಮತ್ತೆ ಹೊಗಳ್ಬೇಕಾ? ಮೋದಿಯವರೇ, ನೀವು ಒಳ್ಳೆ ಕೆಲಸ ಮಾಡಿದಿರಿ, ಬೆಲೆ ಏರಿಕೆ ಇನ್ನೂ ಜಾಸ್ತಿ ಮಾಡಿ, 100 ರೂಪಾಯಿ ಸಾಕಾಗುದಿಲ್ಲ ಪೆಟ್ರೋಲಿಗೆ, 200 ರೂಪಾಯಿ ಮಾಡಿ ಅಂತ ಹೊಗಳ್ಬೇಕಾ? ಮೋದಿ ಮಾಡಿದ ತಪ್ಪನ್ನು ಹೇಳಬಾರದು. ಹೇಳಿದ್ರೆ ಅಲ್ಲ, ಇವರು ರಾಮನ ಆದರ್ಶ ಪಾಲಿಸುವರಂತೆ, ಇವರು ರಾಮನ ಭಕ್ತರಂತ ಹೇಳಿ ನಾಚಿಕೆ ಆಗ್ಬೇಕು ಇವರಿಗೆ. ಸೀತೆಯನ್ನು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಯಾವುದೋ ಒಬ್ಬ ಅಗಸ ಹೇಳುವಾಗ ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ಸೀತೆಯನ್ನು ತಪ್ಪು ಮಾಡಲಿಲ್ಲ, ನಿರಪರಾಧಿ ಅಂತೇಳಿ ಗೊತ್ತಿದ್ರು ಕೂಡ ರಾಮ ಸೀತೆಯನ್ನು ಕಾಡಿಗೆ ಕಳಿಸುವಂತ ಆದರ್ಶ ಇರುವ ರಾಮಾಯಣವನ್ನು ಬಿಜೆಪಿಯ ಅಂಧ ಭಕ್ತರು ಹೇಳ್ತಾರೆ, ಸಿದ್ದರಾಮಯ್ಯಗೆ ಇವರಿಗೆ ನರೇಂದ್ರ ಮೋದಿಗೆ ಬೈದ್ರೆ ಜಾಗ್ರತೆ, ದೇಶದ್ರೋಹಿ ನೀನು ಅಂತೇಳಿ. ನಿಮಗೆ ರಾಮನ ಆದರ್ಶ ಉಂಟ ನಿಮ್ಮಲ್ಲಿ? ನೀವು ರಾಮನ ಆದರ್ಶ ಪಾಲಿಸುವವರ? ನೀವು ರಾಮ ಮಂದಿರ ಕಟ್ಟೆಯಲ್ಲಿ ರಾಮ ಇರ್ತಾನ? ಅಯೋಧ್ಯೆಯಲ್ಲಿ ರಾಮ ಮಂದಿರ ಇರ್ಲಿಕ್ಕಿಲ್ಲ. ಯಾಕಂದ್ರೆ ರಾಮನ ಆದರ್ಶದ ಬದ್ಧ ವೈರಿಗಳಂದ್ರೆ ಅದು ಆ ಬಿಜೆಪಿಯವರು ಮಾತ್ರ. ರಾಮನ ಆದರ್ಶ ಪಾಲನೆ ಮಾಡ್ಲಿಕ್ಕೆ ಗೊತ್ತಿಲ್ಲದವರಂದ್ರೆ ಅದು ನಿಮ್ಮ ಡೋಂಗಿ ಹಿಂದುತ್ವವಾದಿಗಳಾದ ಬಿಜೆಪಿಗೆ ಮಾತ್ರ. ಅದೇ ರೀತಿಯಲ್ಲಿ ಬಡವರ ಉದ್ಧಾರ ಮಾಡ್ತೇನೆ ಅಂತ ಹೇಳಿಕೊಂಡು ಈ ರೀತಿಯಲ್ಲಿ ವಿಪರೀತವಾಗಿ ಬೆಲೆ ಏರಿಕೆ ಮಾಡುವುದರ ಜೊತೆಗೆ ಜನರ ಕಷ್ಟಗಳಿಗೆ ಸ್ಪಂದಿಸಲಿಕ್ಕೆ ಕೂಡದಂತಹ ರೀತಿಯಲ್ಲಿ ಆಡಳಿತ ನಡೆಸುವಂತ ಈ ಸಿದ್ದರಾಮಯ್ಯ ಸರ್ಕಾರ ಕೂಡ ಇವತ್ತು ನರೇಂದ್ರ ಮೋದಿ ಅವರಿಗೆ ಪೈಪೋಟಿ ಮಾಡ್ತಾ ಇರೋದು ಕೆಲ ಬೆಲೆ ಏರಿಕೆಯಲ್ಲಿ ಮಾತ್ರ. ಒಳ್ಳೆಯ ಆಡಳಿತ ಕೊಡ್ಲಿಕ್ಕೆ ಪೈಪೋಟಿ ಇಲ್ಲ ಇವರದು. ಅದು ಬಿಜೆಪಿ MLAಗಳಾಗಿರ್ಲಿ, ಕಾಂಗ್ರೆಸ್ MLAಗಳಾಗಿರ್ಲಿ, ಬೆಲೆ ಏರಿಕೆಯಲ್ಲಿ ನಾವು ನಾವು ಬೇರೆ ನಾವು ಬಲೆ ಅಂತೇಳಿ ಹೋರಾಟ ಮಾಡ್ಲಿಕ್ಕೂ ಅಷ್ಟೇ. ಕೇಂದ್ರದ ವಿರುದ್ಧ ಇವರು ಬೊಬ್ಬೆ ಹೊಡಿತಾರೆ, ಇದರ ವಿರುದ್ಧ ಅವರು ಬೊಬ್ಬೆ ಹೊಡಿತಾರೆ. ಆದ್ರೆ ಜನಸಾಮಾನ್ಯರ ಪರವಾಗಿ ಆ ವಿಧಾನಸೌಧದ ಒಳಗಡೆ ಒಂದು ಸ್ವಲ್ಪ ಆದ್ರೂ ಕೂಡ ಈ ಬೆಲೆ ಏರಿಕೆ ವಿರುದ್ಧ ಧ್ವನಿ ಎತ್ತಬೇಕು, ನನಗೆ ಓಟು ಕೊಟ್ಟ ತಾಯಂದ್ರಿಗಳಿಗೆ, ಓಟು ಕೊಟ್ಟ ಮಹನೀಯರಿಗೆ ಒಂದು ನ್ಯಾಯ ಕೊಡಿಸಬೇಕು, ನನ್ನ MLA ಸ್ಥಾನ ಹೋದ್ರು ಅಡ್ಡಿ ಇಲ್ಲ, ನನಗೆ ಮಂತ್ರಿ ಸ್ಥಾನ ಹೋದ್ರು ಅಡ್ಡಿ ಇಲ್ಲ ಅಂತ ಹೇಳುವ ಒಂದು ಕನಿಷ್ಠ ಪರಿಜ್ಞಾನ ಇಲ್ಲದಂತ ಈ ಶಾಸಕ, ಸಂಸದರು, ಈ ಮಂತ್ರಿಗಳು, ಈ ಎಂಪಿಗಳು ನರೇಂದ್ರ ಮೋದಿಯಿಂದ ಹಿಡಿದು ಸಿದ್ದರಾಮಯ್ಯ ಅವರಿಗೆ, ಆ ಚೌಟರಿಂದ ಹಿಡಿದು ನಮ್ಮ ಹರೀಶ್ ಪೂಂಜರ್ ಅವರಿಗೆ ಎಲ್ಲರೂ ಒಂದೇ ಆಗಿದ್ದಾರೆ ಅಂತ ಹೇಳುವಾಗ ನಾವು ಅರ್ಥ ಮಾಡ್ಕೊಳ್ಬೇಕು. ಮುಂಬರುವ ದಿವಸಗಳಲ್ಲಿ ಯಾರು ಓಟಿಗೆ ಬೇಕಾಗಿ ಕೋಟಿ ಕೋಟಿ ರೂಪಾಯಿ ಬಿಚ್ಚುತ್ತಾ ಇದ್ದಾರೋ ಅದು ನಿಮಗೆ ನಾಳೆ ಬೆಲೆ ಏರಿಕೆಗೆ ಕಾರಣ, ಅದು ನಿಮ್ಮ ಬದುಕಿಗೆ ಗಂಡಾಂತರ. ಈ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡುವವರು ನಾಳೆ ಅದನ್ನು ವಸೂಲು ಮಾಡ್ಲಿಕ್ಕೆ ಅದನ್ನು ಕೊಟ್ಟಂತ ಈ ಕಾರ್ಪೊರೇಟ್ ಕಂಪನಿಗಳಿಗೆ ಬೆಲೆ ಏರಿಕೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮನ್ನು ಲೂಟಿ ಮಾಡ್ಲಿಕ್ಕೆ, ನಮ್ಮನ್ನು ಕಡಿಮೆ ಸಂಬಳದಲ್ಲಿ ದುಡಿಸಲಿಕ್ಕೆ, ಹೆಚ್ಚು ಗಂಟೆಗಳ ಕಾಲ ಕೆಲಸ ಮಾಡಿಸಲಿಕ್ಕೆ ಅದನ್ನು ಬಳಸ್ತಾ ಇದ್ದಾರೆ. ಆದ್ರಿಂದ ಯಾರು ಹೆಚ್ಚು ಕೋಟಿ ರೂಪಾಯಿ ಖರ್ಚು ಮಾಡುವ ಈ ಪಕ್ಷಗಳು ಓಟಿಗೆ ನಿಲ್ತಾರೋ ಅವರನ್ನು ಎಡಕಾಲಲ್ಲಿ ಒದ್ದು ಧೂಳಿಪಟ ಮಾಡಲಿಕ್ಕೆ ಈ ಭಾರತ ದೇಶದ ಪ್ರಜೆಗಳು, ನಮ್ಮ ಬೆಳ್ತಂಗಡಿ ತಾಲೂಕಿನ ಜನರು ತಯಾರಾಗಬೇಕು ಅಂತ ಹೇಳಿ ಎಚ್ಚರಿಕೆ ನೀಡುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.